Virat Kohli test cricket retirement ನ ಅನೌನ್ಸ್ಮೆಂಟ್ ಮಾಡ್ತಾರ? ನಿಮ್ಗೆ ಗೊತ್ತಾ ವಿರಾಟ್ ಬಾಯಿಂದ ಬಂದಂತಹ ಪದೇ ಪದೇ ಆ ಮಾತಾದ್ರೂ ಏನು? ಇದ್ರ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗೆ ಶಾಕ್ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಸೊ ಇವತ್ತು ಬೆಳಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ Virat Kohli all set test cricket retirement ನ ಕೊಡೋಕೆ ರೆಡಿ ಆಗಿದ್ದಾರೆ. ಆದ್ರೆ ನಮ್ಮ ಬಿ ಸಿ ಸಿ ಐದರು ನಿಮ್ಮ ಆ ಒಂದು ನಿರ್ಧಾರ ಇನ್ನೊಂದು ಸಲ ಯೋಚನೆ ಮಾಡಿ, ಸೊ ನಮಗೆ ತಿಳಿಸಿ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಆದ್ರೆ ವಿರಾಟ್ ಕೊಹ್ಲಿ ಫೈನಲ್ ನಿರ್ಧಾರ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಬಿ ಸಿ ಸಿ ಐದವರಿಗೆ ತಿಳಿಸಲಿದ್ದಾರೆ. ಸೊ ಆದ್ರೆ ಆಕ್ಚುಲಿ ಈ ಒಂದು ಟೆಸ್ಟ್ cricket retirement ನ ಕೊಡಬೇಕಂತ ಪ್ಲಾನು ಅದು ಈಗ ಬಂದಿಲ್ಲ. So last India tour of Australia ಈ ಒಂದು ಟೆಸ್ಟ್ ಸೀರೀಸ್ ನಲ್ಲಿ ವಿರಾಟ್ ಕೊಹ್ಲಿ ಅವರು ತಮ್ಮ ಟೀಮ್ ಮೇಟ್ಸ್ ಗೆ ಪದೇ ಪದೇ ಹೇಳ್ತಾ ಇದ್ರಂತೆ, ಏನಪ್ಪಾ ಅಂದ್ರೆ ಸೊ ಟೆಸ್ಟ್ cricket I am done ಅಂತೇಳಿ. ಸೊ ಇದು ಒಂದಲ್ಲ ಎರಡು ಸಲ, ಬರೋಬ್ಬರಿ ಐದು ಸಲ ಪ್ಲೇಯರ್ಸ್ಗೆ ಹೇಳಿದ್ರಂತೆ. ಬಟ್ ಯಾವ ರೀಸನ್ ಮೇಲೆ ವಿರಾಟ್ ಟೆಸ್ಟ್ cricket retirement ಕೊಡ್ತಾರ ಗೊತ್ತಿಲ್ಲ. ಅವರಿಗೆ ಜಸ್ಟ್ ತರ್ಟಿ ಸಿಕ್ಸ್ ಏಜ್ ಇದೆ ಮತ್ತು ಫೈನ್ ಅಂಡ್ ಫಿಟ್ ಇದ್ದಾರೆ. ಸೊ ಇಂಥ ಫಿಟ್ ಇರುವಂತ ಪ್ಲೇಯರ್ ನಾನು ಎಲ್ಲಿ ನೋಡಿಲ್ಲ. ಸೊ ಆ ತರ ಫಿಟ್ ನ ಫಿಟ್ನೆಸ್ ನ ಮೇಂಟೈನ್ ಮಾಡಿದ್ರೆ ಬಟ್ ರಿಯಲಿ ಸ್ಯಾಡ್, ಯಾಕೆಂದ್ರೆ ಇಂಥ ಕ್ಯಾಲಿಬರ್ ಇರುವಂತ ಪ್ಲೇಯರು ಸೊ ಬೇಗನೆ ಟೆಸ್ಟ್ cricket retirement ನ ಅನೌನ್ಸ್ಮೆಂಟ್ ಮಾಡುದು. ಬಟ್ ಬರುವಂತಹ ಈ ಒಂದು England series, so India tour of England ಆ ಒಂದು ಸೀರೀಸ್ ಟೆಸ್ಟ್ ಸೀರೀಸ್ ಇದೆ, ಅಲ್ಲಿ ಮಾತ್ರ so very very important Virat Kohli ಅವರ ಆ ಒಂದು ಎಕ್ಸ್ಪೀರಿಯನ್ಸ್ ಟೀಮ್ಗೆ very very important. But before ಆ ಒಂದು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಮುಂಚೆ ವಿರಾಟ್ ಟೆಸ್ಟ್ cricket retirement ನ ಅನೌನ್ಸ್ಮೆಂಟ್ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಬಿ ಸಿ ಸಿ ಐದವರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ಸೊ ಬೇಡ ರಿಟೈರ್ಮೆಂಟ್ ನ ಈಗಲೇ ಅನೌನ್ಸ್ಮೆಂಟ್ ಮಾಡಬೇಡಿ, ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ನಮಗೆ ಬೇಕು ಅಂತೇಳಿ ಸೊ ಆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಬಟ್ ವಿರಾಟ್ ಕೇಳ್ತಾ ಇಲ್ಲ. ಬಟ್ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರುತ್ತೆ, ವಿರಾಟ್ ಟೆಸ್ಟ್ cricket retirement ನ ಅನೌನ್ಸ್ಮೆಂಟ್ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ. ಬಟ್ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಮತ್ತು ಟೀಮ್ ಇಂಡಿಯಾ ಫ್ಯಾನ್ಸ್ ಹೋಪ್ ಮಾಡಮ ವಿರಾಟ್ ಅಷ್ಟು ಬೇಗನೆ ರಿಟೈರ್ಮೆಂಟ್ ನ ಕೊಡಬಾರಂತೇಳಿ. ವಿರಾಟ್ ಟೆಸ್ಟ್ ಕೆರಿಯರ್ ನಲ್ಲಿ ಅವರು ಗಳಿಸಿದ ರನ್ಸ್ ಒಂಬತ್ ಸಾವಿರದ ಇನ್ನೂರ ಮೂವತ್ತು ರನ್ಸ್ ನ ಸ್ಕೋರ್ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಹೋಪ್ ಮಾಡ್ತಾ ಇದೀವಿ ಆ ಒಂದು ಟೆನ್ ತೌಸಂಡ್ ರನ್ಸ್ ನ ಸ್ಕೋರ್ ಮಾಡ್ಲಿ ಅಂತೇಳಿ. ಬಟ್ ಫಿಂಗರ್ ಕ್ರಾಸ್ ಆಗ್ತಾ ಇದೆ. ಸೊ ವಿರಾಟ್ ಆಲ್ರೆಡಿ ಡಿಸೈಡ್ ಆಗಿದ್ದಾರಂತೆ ರಿಟೈರ್ಮೆಂಟ್ ನ ಕೊಡೋಕೆ. ಬಟ್ ಬಿ ಸಿ ಸಿ ಐದವರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ rohit Sharma ಅವರ ಆ ಒಂದು ರಿಟೈರ್ಮೆಂಟ್, ಸಡನ್ಲಿ ರಿಟೈರ್ಮೆಂಟ್ ವಿರಾಟ್ಗೆ ಎಫೆಕ್ಟ್ ಆಯ್ತಾ ಅಂತೇಳಿ ಒಂದು ಕ್ವಶನ್ ಬರ್ತಾ ಇದೆ. ರೋಹಿತ್ ಮತ್ತು ಮೈಕಲ್ ಕ್ಲಾರ್ಕ್ ಆ ಒಂದು ಪಾಡ್ ಕಾಸ್ಟ್ ನಲ್ಲಿ ರೋಹಿತ್ ಹೇಳ್ತಾರೆ, ನಾನು ಬರುವಂತಹ ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ಗೆ ಆಡ್ತಾ ಇದ್ದೀನಿ, ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲೇಬೇಕಂತೇಳಿ ಹೇಳಿದ್ರು. ಆದ್ರೆ ಕಟ್ ಮಾಡಿದ್ರೆ ರೋಹಿತ್ ಶರ್ಮಾ ಅವರು ಆ ಒಂದು ಇಂಗ್ಲೆಂಡ್ ಸೀರೀಸ್ಗೆ ಟೀಮ್ ಇಂಡಿಯಾ ಸ್ಕ್ವಾಡ್ ನ ಅನೌನ್ಸ್ಮೆಂಟ್ ಮಾಡೋಕ್ಕಿಂತ ಮುಂಚೆನೆ ರೋಹಿತ್ ಶರ್ಮಾ ಅವರು ಸಡನ್ಲಿ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. So B C C I ಮತ್ತು ರೋಹಿತ್ ನಡುವೆ ಏನು ಡಿಸ್ಕಷನ್ ಆಗಿದೆ ಗೊತ್ತಿಲ್ಲ. ಬಟ್ ಏನಪ್ಪಾ ಅಂದ್ರೆ ಫೀಲ್ ಸ್ಯಾಡ್ ಏನಪ್ಪಾ ಅಂದ್ರೆ ಬಿಫೋರ್ ಯಾವುದೇ ಒಬ್ಬ ಲೆಜೆಂಡ್ ಪ್ಲೇಯರ್ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂದ್ರೆ ಸೊ ಫೈನಲ್ ಟೆಸ್ಟ್ ಗಿಂತ ಮುಂಚೆ ಸೊ ಅನೌನ್ಸ್ಮೆಂಟ್ ಮಾಡ್ಲಿ, ನಾನು ನಂದಿದು ಫೈನಲ್ ಟೆಸ್ಟ್ ಅಂತೇಳಿ. ಯಾಕೆಂದ್ರೆ ಸೊ ಪ್ರತಿಯೊಬ್ಬ ಫ್ಯಾನ್ಸ್ ಎಂಜಾಯ್ ಮಾಡಲೇಬೇಕಾಗುತ್ತೆ. ಒಬ್ಬ ಲೆಜೆಂಡ್ ಪ್ಲೇಯರ್ ರಿಟೈರ್ಮೆಂಟ್ ಕೊಡ್ತಾರೆ ಅಂದ್ರೆ ಅಂದ್ರೆ ಅಟ್ಲೀಸ್ಟ್ ಅವರ ಫೈನಲ್ ಟೆಸ್ಟ್ ನ ಎಂಜಾಯ್ ಮಾಡಲೇಬೇಕಾಗುತ್ತೆ. ಸೊ ಇವತ್ತಿನ ದಿನ ರೋಹಿತ್ ಶರ್ಮಾ ಅವರು ಅನೌನ್ಸ್ಮೆಂಟ್ ಮಾಡಿದರೆ ಸೊ ಅವತ್ತು ಫೀಲ್ ಸ್ಯಾಡ್ ಆಗಿದೆ. ಬಟ್ ಇವತ್ತು ಅಗೇನ್ ವಿರಾಟ್ ಕೊಹ್ಲಿ ಅವರ ಸೆಂಡ್ ಆಫ್ ಮ್ಯಾಚ್ ನ ನೋಡಕ್ಕೆ ಆಗ್ತಾ ಇಲ್ಲ. ಸೊ ಹೋಪ್ ಮಾಡಮ್ಮ ವಿರಾಟ್ ಬರುವಂತಹ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಆ ಒಂದು ಟೆಸ್ಟ್ ಸೀರೀಸ್ ನಲ್ಲಿ ಪಾರ್ಟಿಸಿಪೇಷನ್ ಮಾಡ್ಲಿ ಅಂತೇಳಿ. ಸೊ ಫ್ಯೂ ಡೇಸ್ ಅಲ್ಲಿ ಅನೌನ್ಸ್ಮೆಂಟ್ ಬರುತ್ತೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಲಾಸ್ಟ್ ಟೂ ತೌಸಂಡ್ ಸೆವೆನ್ ಅಲ್ಲಿ ಲೆಜೆಂಡ್ ಸಚಿನ್ ಸರ್ ಸಹ ಇದೇ ರೀತಿಯಾಗಿ ರಿಟೈರ್ಮೆಂಟ್ ನ ಕೊಡೋಕೆ ರೆಡಿ ಆಗಿದ್ರು. ಆದ್ರೆ ಅಲ್ಲಿ legend player sir Viv Richard sir ಅವರು ಸಚಿನ್ ಸರ್ ಅವರಿಗೆ ಕನ್ವಿನ್ಸ್ ಮಾಡಿದ್ರಂತೆ. ಸೊ ನಿಮ್ಮ ಹತ್ರ ಇನ್ನು cricket ಬಾಕಿ ಇದೆ, ರಿಟೈರ್ಮೆಂಟ್ ನ ಕೊಡಕ್ಕೆ ಹೋಗ್ಬೇಡಿ ಅಂತೇಳಿ ಕನ್ವಿನ್ಸ್ ಮಾಡಿದ್ರಂತೆ. ಅವಾಗ ಸಚಿನ್ ಸರ್ ಅವರು ಸೊ ಆ ಒಂದು ಮೋಟಿವೇಶನ್ ತಗೊಂಡು ಮತ್ತೆ cricket ನ ಆಡಿದ್ರು. ಎಕ್ಸಾಕ್ಟ್ಲಿ ಮತ್ತೆ ಈಗ ವಿರಾಟ್ಗೆ ರಿಪೀಟ್ ಆಗಿದೆ. ಸೊ ಹೋಪ್ ವಿರಾಟ್ಗೆ ಸಹ ಈ ಒಂದು ರಿಟೈರ್ಮೆಂಟ್ ನ ರಿವರ್ಸ್ ಮಾಡ್ಲಿ ಅಂತೇಳಿ. ಸೊ ಯಾರೋ ಒಬ್ರು ಒಂದು ಕನ್ವಿನ್ಸ್ ಮಾಡ್ಲಿ ವಿರಾಟ್ಗೆ ಅಂತೇಳಿ ಸೊ ನಾನು ಹೋಪ್ ಮಾಡ್ತೀನಿ. ಸೊ ಪ್ರಾಬಬ್ಲಿ ಅದು ಎಂ ಎಸ್ ಧೋನಿ ಅವರು ಆಗಿರ್ಬೋದು. ಯಾಕೆಂದ್ರೆ ಸೊ ವಿರಾಟ್ಗೆ ಕ್ಲೋಸ್ ಫ್ರೆಂಡ್ ಏನಪ್ಪ ಅಂದ್ರೆ ಅದು ಎಂ ಎಸ್ ಧೋನಿ ಅವರೇ. ಸೊ ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಸೊ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ನೀವೇನಂತೀರ? ವಿರಾಟ್ ಕೊಹ್ಲಿ ಅವರು ಸೊ ರಿಟೈರ್ಮೆಂಟ್ ನ ಕೊಡ್ಬೇಕಾ ಅಥವಾ ಬರುವಂತಹ ಇಂಗ್ಲೆಂಡ್ ಸೀರೀಸ್ ನ ಆಡ್ಬೇಕಾ? ತಪ್ಪದೆ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.